Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಈ ಕಡೆ ಮೊದಲಿಗೆ ಅಪೇಕ್ಷಂಗೆ ಒಂದು ವಿಡಿಯೋ ಸಿಕ್ಕಿರುತ್ತೆ. bumi ಕೋರ್ಟಿಗೆ ಡ್ರೆಸ್ ಹಾಕ್ಕೊಂಡು ಹೋಗಿರ್ತಾಳಲ್ಲ, ಆ ವಿಡಿಯೋ ಸಿಕ್ಕಿರುತ್ತೆ. ಆದರೆ ಅವಳಿಗೆ ಯಾರು ಕಳಿಸಿರ್ತಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಅವಳ ಹತ್ರ ವಿಡಿಯೋ ಇರುತ್ತೆ. ಆ ವಿಡಿಯೋನ ಮನೆಯವ್ರ ಮುಂದೆ ಎಲ್ಲರಿಗೂ ತೋರಿಸೋದಕ್ಕೆ ಅಂತ ಹೇಳಿ ಅಪೇಕ್ಷೆ ಬರ್ತಾಳೆ. ಹಾಗೆ ಅಜ್ಜಿಗೆ ಎಲ್ಲರಿಗೂ ತೋರಿಸ್ತಾಳೆ, ಅಜ್ಜಿಗೆ ತೋರಿಸ್ತಾಳೆ ಮೊದಲು. ಅಜ್ಜಿ ಯಾರು ವಿಡಿಯೋ ನೋಡ್ತಿದೀಯಾ ಅಂತ ಹೇಳಿ ಮೊದಲು ಹೊರಗಡೆ ನಿಂತಾಗ ಕೇಳ್ತಾಳೆ. ಆಗ ಅಜ್ಜಿ ಭೂಮಿದು ಅಂತ ಹೇಳ್ತಾಳೆ. bumi ಕೋರ್ಟ್ಗೆ ಡ್ರೆಸ್ ಹಾಕೊಂಡು ಹೋಗಿರೋದು ಅಂತ ಹೇಳ್ತಾಳೆ. ಆಗ ಅಜ್ಜಿ ಮನೆಯವರು ಎಲ್ಲರ ಮುಂದೆನೂ ಭೂಮಿನ ಇಲ್ಲೇ ನಿಂತ್ಕೋ ಅಂತ ಹೇಳಿ ಎದುರಿಸ್ತಾಳೆ. ನೀನು ಮನೆಯಲ್ಲೇ ಒಂಥರ ಇರ್ತೀಯ, ಹೊರಗಡೆ ಡ್ರೆಸ್ ಹಾಕ್ಕೊಂಡು ಹೋಗ್ತೀಯ, ಹಂಗೆ ಹಿಂಗೆ ಅಂತ ಹೇಳಿ ಅಜ್ಜಿ ಬೈತಾಳೆ. ಈ ಕಡೆ ಅಪೇಕ್ಷಾ ಭೂಮಿಗೆ ಆಶ್ಚರ್ಯ ಆಗುತ್ತೆ, ಏನು ಇರ್ಬೋದು ಅಂತ ಹೇಳಿ. ಈ ಕಡೆ ಅಪೇಕ್ಷಾ ಫೋನ್ ತಂದುಬಿಟ್ಟು ಇದು ನೀನೇ ಅಲ್ವಾ ಅಂತ ಹೇಳಿ ಭೂಮಿಗೆ ತೋರಿಸ್ತಾಳೆ. bumi ಅದನ್ನು ನೋಡಿಬಿಟ್ಟು ತುಂಬಾ ಗಾಬರಿ ಆಗ್ತಾಳೆ. ನಾನು ಹೋಗಿರೋದು ಯಾರಿಗೆ ಗೊತ್ತಿರುತ್ತೆ, ಹಾಗೆ ನನ್ನ ವಿಡಿಯೋನ ಯಾರು ತೆಗೆದಿದ್ದಾರೆ ಅಂತ ಹೇಳ್ಬಿಟ್ಟು ಭೂಮಿಗೆ ಆಶ್ಚರ್ಯ ಆಗುತ್ತೆ. ಈಗ ಅಜ್ಜಿನೂ ಕೂಡ ತುಂಬಾ ಬೈತಾಳೆ. ಈ ಕಡೆ ಸಂಗೀತಂಗಂತೂ ತುಂಬಾ ಬೇಜಾರಾಗುತ್ತೆ, ಏನು ಈ ಥರ ಆಗ್ತಿದೆಯಲ್ಲ ಅಂತ ಹೇಳಿ ಸಂಗೀತನೂ ಕೂಡ ಸ್ವಲ್ಪ ಶಾಕ್ ಆಗ್ತಾಳೆ. ಯಾಕಂದರೆ ಸಂಗೀತಂಗೂ ಗೊತ್ತಿರಲ್ಲ bumi ಡ್ರೆಸ್ ಹಾಕ್ಕೊಂಡು ಕೋರ್ಟ್ಗೆ ಹೋಗೋದು. ಹಾಗಾಗಿ ಮನೇಲಿ ಯಾರಿಗೂ ಗೊತ್ತಿರಲ್ಲ, ಎಲ್ಲರಿಗೂ ಕೂಡ ಒಂಥರ ಶಾಕ್ ಆದಂಗೆ ಆಗುತ್ತೆ. ಯಾಕಂದರೆ ಅಜ್ಜಿಗಂತೂ ಮೊದಲೇ ತುಂಬಾ ಕೋಪ ಇರುತ್ತೆ. ಹಾಗಾಗಿ ಭೂಮಿನ ಕಂಡ್ರೆ ಆಗೋದೇ ಇಲ್ಲ. ಎಲ್ಲರ ಮುಂದೆನೂ ಬೈತಾಳೆ ಭೂಮಿಗೆ, ಮನೇಲೇ ನೀನು ಒಂಥರ ಇರ್ತೀಯ, ಸತಿ ಸಾವಿತ್ರಿ ಥರ ಸೀರೆ ಉಡ್ಕೊಂಡು ಇರ್ತೀಯ, ಹೊರಗಡೆ ನೀನು ಡ್ರೆಸ್ ಹಾಕೊಂಡು ಹೋಗ್ತೀಯ ಅಂತ ಹೇಳಿ ಭೂಮಿಗೆ ಅಜ್ಜಿ ಬೈತಾರೆ. ಈ ಕಡೆ ಅಪೇಕ್ಷೆನೂ ಕೂಡ ಫೋನಲ್ಲಿ ಭೂಮಿಗೆ ಇನ್ನೊಂದು ಸಲ ನೋಡು ಅಂತ ಹೇಳ್ಬಿಟ್ಟು ತೋರಿಸ್ತಾಳೆ. ತೋರಿಸ್ತಾ ಇರಬೇಕಾದ್ರೆ ಅಜಿತ್ಗೂ ಕೂಡ ಶಾಕ್ ಆಗುತ್ತೆ. ಯಾಕಂದರೆ ಅಜಿತ್ಗೆ ಗೊತ್ತಿರಲ್ಲ bumi ಕೋರ್ಟ್ಗೆ ಹೋಗಿರೋದು ಡ್ರೆಸ್ ಹಾಕ್ಕೊಂಡು. ಹಾಗಾಗಿ ಸತ್ಯ ಎಲ್ಲರ ಮುಂದೆನೂ ತಿಳಿತಲ್ಲ ಅಂತ ಹೇಳಿ ಶಾಕ್ ಆಗ್ತಾರೆ ಎಲ್ಲರೂ ಕೂಡ. ಹಾಗೆ ಈ ಕಡೆ shrvan ಕೂಡ ತಲೆ ತುಂಬಾ ನೋವ್ತಿದೆ ಅಂತ ಹೇಳಿ ಕೂತ್ಕೊಂಡಿರ್ತಾನೆ. ಏನೋ ಪೇಪರಲ್ಲಿ ಬರೀತಾ ಕೂತಿರ್ತಾನೆ. ಅವನಿಗೆ ತುಂಬಾ ತಲೆನೋವು ಬರ್ತಿರುತ್ತೆ. ಅಷ್ಟರಲ್ಲಿ ಭೂಮಿನೂ ಕೂಡ ಟೀ ಮಾಡಿಕೊಂಡು ತೊಗೊಂಡು ಬರ್ತಾಳೆ. ಶ್ರವಣ್ಗೆ ಸಿಕ್ಕಾಪಟ್ಟೆ ಕೋರ್ಟಲ್ಲಿ ನಡೆದಿದ್ದೆಲ್ಲ ನೆನೆಸ್ಕೊಂಡು ತುಂಬಾ ತಲೆನೋವು ಬಂದಿರುತ್ತೆ. ಈ ಕಡೆ bumi ಟೀ ತೊಗೊಂಡು ಬರ್ತಾಳೆ. ಅಷ್ಟರಲ್ಲಿ shrvan ಹೇಳ್ತಾನೆ, ನನಗೆ DNA ಟೆಸ್ಟ್ಗಿಂತ ನನಗೇನು ಬೇಕು ಅಂತ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀಯಲ್ಲ, ಇದರಲ್ಲೇ ಗೊತ್ತಾಗುತ್ತೆ ನೀನೇ ನನ್ನ ಮಗಳು ಅಂತ ಅಂತ ಹೇಳಿ shrvan ಹೇಳ್ತಾನೆ. ಅಷ್ಟರಲ್ಲಿ bumi ಮುಖನ ನೋಡಿದಾಗ ಶ್ರವಣ್ಗೆ ಆಶ್ಚರ್ಯ ಆಗುತ್ತೆ. ಮೊದಲಿಗೆ ಟೀ ಲೋಟ ನೋಡ್ತಾನೆ. ಟೀ ಲೋಟ ನೋಡಿದ ತಕ್ಷಣವೂ bumi ಮುಖ ನೋಡಿರಲ್ಲ. bumi ಮುಖ ನೋಡಿದ ತಕ್ಷಣವೇ ಶ್ರವಣ್ಗೆ ತುಂಬಾ ಆಶ್ಚರ್ಯ ಆಗುತ್ತೆ.
ನಾನು ಅಶ್ವಿನಿ ಅಂತ ಮನಸ್ವಿನಿ ಅಂತ ತಿಳ್ಕೊಂಡಿದ್ದೆ, ಭೂಮಿನ ಅಂತ ಅಂದ್ಕೊಂಡ್ಬಿಟ್ಟು bumi ಮುಖ ನೋಡಿ ತುಂಬಾ ಶಾಕ್ ಆಗುತ್ತೆ ಶ್ರವಣ್ಗೆ. ಭೂಮಿಗೂ ಕೂಡ ತುಂಬಾ ಖುಷಿಯಾಗಿರುತ್ತೆ, ಯಾಕಂದರೆ ಟೀ ಮಾಡ್ಕೊಂಡು ತೊಗೊಬಂದಿದ್ಲಲ್ಲ ಹಾಗಾಗಿ. ಅದರಲ್ಲಿ ಶ್ರವಣ್ಣು ತುಂಬಾ ಶಾಕಾಗಿ ಭೂಮಿನೇ ನೋಡ್ತಾ ನಿಂತ್ಕೊತಾನೆ. ಆಗ bumi ಹೇಳ್ತಾಳೆ, ಸಾಹೇಬ್ರೆ ನೀವು ನನ್ನ ಮಗಳ ಥರ ಅಂದ್ಕೊಳ್ಳಿ, ತುಂಬಾ ಖುಷಿಯಾಗುತ್ತೆ ನನಗೂ ಕೂಡ ಅಂತ ಹೇಳಿ bumi ಈ ಕಡೆ ಅಂತಾಳೆ. ಆಗ ಶ್ರವಣ್ಣು ಹೇಳ್ತಾನೆ, ನೀನು ಟೀ ತೊಗೊಬಂದಿರೋದು, ನಾನು ಮನಸ್ವಿನಿ ಟೀ ತೊಗೊಬಂದಿರೋದು ಅಂತ ಅಂದ್ಕೊಂಡೆ, ನೀನು ಅಂತ ಗೊತ್ತಿದ್ದರೆ ನಾನು ಟೀನೇ ತೊಗೊತಿರ್ಲಿಲ್ಲ ಅಂತ ಹೇಳಿ shrvan ಹೇಳ್ತಾನೆ. ಆಗ ಭೂಮಿಗೆ ತುಂಬಾ ಖುಷಿಯಾಗುತ್ತೆ ಟೀ ತೊಗೊಬಂದಿದ್ದು, ಯಾಕಂದರೆ ಅವಳು ಪಾಪ ತುಂಬಾ ಇಷ್ಟಪಡ್ತಾಳೆ ಸಾಹೇಬ್ರೆ ಸಾಹೇಬ್ರೆ ದೊಡ್ಡ ಸಾಹೇಬ್ರೆ ಅಂತ ಹೇಳಿ. ಆದರೆ shrvan ಮನಸ್ವಿನಿ ಅಂತ ಅಂದ್ಕೊಬಿಟ್ಟು ಟೀನ ಮೊದಲು ಕೈಗೆ ಇಸ್ಕೊಂಡು ಮುಖನ ನೋಡ್ತಾನೆ. bumi ಆಗಿರೋದ್ರಿಂದ ತುಂಬಾ ಆಶ್ಚರ್ಯಪಟ್ಟು ಇದು ಮಾಡ್ತಾನೆ. ಆಗ bumi ಹೇಳ್ತಾಳೆ, ಸಾಹೇಬ್ರೆ ನೀವು ನನ್ನನ್ನು ಎಷ್ಟು ಮಗಳ ಥರ ಕೇರ್ ಮಾಡ್ತಾಯಿದ್ರಿ, ನನ್ನ ಕಷ್ಟ ಕಾಲದಲ್ಲೆಲ್ಲ ತುಂಬಾ ಹೆಲ್ಪ್ ಮಾಡ್ತಾಯಿದ್ರಿ, ಈಗಲೂ ನನ್ನನ್ನು ಮಗಳ ಥರ ಅಂದ್ಕೊಂಡ್ರಿ ನನಗೂ ತುಂಬಾ ಖುಷಿಯಾಗುತ್ತೆ ಸಾಹೇಬ್ರೆ ಅಂತ ಹೇಳ್ತಾಳೆ. ಆವಾಗ ನಾನೇನೇ ಕಷ್ಟದಲ್ಲಿದ್ದರೂ ಎಲ್ಲದಕ್ಕೂ ತುಂಬಾ ನೆರವಾಗಿರ್ತಾಯಿದ್ರಿ ನೀವು, ಇವಾಗ ಯಾಕೆ ಸಾಹೇಬ್ರೆ ನನ್ನ ಮೇಲೆ ಇಷ್ಟು ದ್ವೇಷ ಮಾಡ್ತೀರಾ ನೀವು ಅಂತ ಹೇಳಿ bumi ಹೇಳ್ತಾಳೆ. ಆಗ ಶ್ರವಣ್ಗೆ ಪಾಪ ಸ್ವಲ್ಪ ಮನಸ್ಸು ಇದಾಗುತ್ತೆ. ಆದರೂ bumi ಹೇಳ್ತಾನೆ ಇರ್ತಾಳೆ, ಈಗಲೂ ನನ್ನನ್ನು ನೀವು ಮಗಳ ಥರ ಅಂದ್ಕೊಂಡು ತುಂಬಾ ಖುಷಿಯಿಂದ ಇರಿ ಸಾಹೇಬ್ರೆ, ನನಗೂ ಕೂಡ ತುಂಬಾ ಖುಷಿಯಾಗಿರುತ್ತೆ. ನಾನು ಅವಾಗ ಎಷ್ಟೇ ಕಷ್ಟದಲ್ಲಿದ್ದರೂ ನನಗೆ ಸಮಾಧಾನ ಮಾಡಿ ನೀವು ಎಲ್ಲದರಲ್ಲೂ ನನಗೆ ಮುಂದೆ ಇರ್ತಾಯಿದ್ರಿ, ಇವಾಗ ಯಾಕೆ ಸಾಹೇಬ್ರೆ ನನ್ನನ್ನು ಕಂಡ್ರೆ ನಿಮಗೆ ಆಗೋದೇ ಇಲ್ಲ ಅಂತ ಹೇಳಿ bumi ಶ್ರವಣ್ಗೆ ಹೇಳ್ತಾಳೆ. ಆಗ shrvan ತುಂಬಾ ಯೋಚನೆ ಮಾಡ್ಕೊಳ್ತಾ ಕೂರ್ತಾನೆ bumi ಮಾತಿಗೆ. ಅವನಿಗೂ ಕೂಡ ಮನಸ್ಸಿಗೆ ಸ್ವಲ್ಪ ನೋವಾಗುತ್ತೆ. ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ಮುಂದೆ ಏನಾಗುತ್ತೆ ಅಂತ ನಾಳೆ ನೋಡೋಣ.